HD ದೇವೇಗೌಡರಿಗೆ, HD ದೇವೇಗೌಡರಿಗೆ.
ಮಣ್ಣಿನ ಮಗ ದೇವೇಗೌಡರಿಗೆ. ಪ್ರಾಣ ಕೊಟ್ಟು ಗೆಲ್ಸ್ಬೇಕಂತ ನಾವು ಎಲ್ಲ ರೆಡಿ ಮಾಡ್ತಾ ಇದೀವಲ್ಲ, ಏನಣ್ಣ ಇದರಲ್ಲಿ ಅವ್ರಿಗೆ ಏನಣ್ಣ ಸ್ಥಾನ ಕೊಟ್ಟಿದ್ದಾರೆ ಅದರಲ್ಲಿ? ನಾವು ಈಗ ಅವ್ರ ಗೀತ್ ಗೀತ್ರೆ ಅವ್ರ ಗೀತ್ ದಾಟಲ್ಲ, ಆ ರೀತಿ ಇದೀವಿ ನಾವು. ಅವ್ರಿಗೆ ಇಲ್ಲ ಅಂದ್ರೆ ಇಷ್ಟೊಂದು ಬೆಂಬಲ ಇದ್ದು ಅವ್ರಿಗೆ 50,000 ಓಟ್ ಇರೋ ಅವ್ರ ನಾಯಕತೆ ಅದ್ರಲ್ಲಿ ಫೋಟೋ ಇಲ್ಲ ಅಂದ್ರೆ ಯಾವ ರೀತಿ ಅಣ್ಣ ಅದು? ನಾನು ಚೇರ್ಮನ್ ನಮ್ಮ ಪಂಚಾಯತಿನಲ್ಲಿ ಎಲ್ಲರೂ ಕೇಳ್ತಾರೆ ಯಾವ ರೀತಿ ನಾವು ಮುಂದೆ ಬರೋದಂತ, ನಾವು ಯಾವ ರೀತಿ ಮಾಡೋಣ ಹೇಳ್ರಿ ನೋಡೋಣ. ಹಂಗಲ್ಲಪ್ಪ, ಎಷ್ಟು ಮಾತ್ರ ನಮ್ಗೆ
ಅಣ್ಣ ಮುಂಡರಾಜಣ್ಣ
ಹೇಳ್ರಿ ನೋಡೋಣ.
ಅಣ್ಣ
ಹಿಂಗ ಅನ್ಕೊಂಡ್ ಅನ್ಕೊಂಡೆ ನಾವ್ ಹಾಳಾಗ್ ಹೋಗ್ತಾ ಇರೋದು.
ಹಾ
ನಾವ್ ಮಾತಾಡ್ತೀರ ಮಾತಾಡ್ತೀರ ನಾವ್ ಹೋಗ್ತಾ ಇರೋದು. ನಾವ್ ಮಾತಾಡ್ತೀರ ಮಾತಾಡ್ತೀರ ನಮ್ ಸ್ಥಾನಮಾನಕ್ಕೆ ಸಿಗ್ತಿರೋ ಆಗ್ತಾ ಇರೋದು ಇಲ್ಲಿ ಸುಮ್ನೆ.
ದೊಡ್ಡವರೇ ಬಂದವರು ಇವಾಗ ಬಂದ್ಮೇಲೆ ಎಲ್ಲ ಸರೋಗುತ್ತೆ ಇರೋಣ.
ಎಲ್ಲಿ ಸರೋಗುತ್ತೇಣ, ಎಲ್ಲಿ ಸರೋಗುತ್ತೆ? ಮುನ್ಸಿಪಾಲ್ಟಿ ಎಲೆಕ್ಷನ್ ಅಲ್ಲಿ ಕೋಟಿಗಳು ಖರ್ಚು ಮಾಡಿದ್ನು. ಒಬ್ಬ 580 ಜನಕ್ಕ ಪಂಚಾಯತ್ ಎಲೆಕ್ಷನ್ ಅಲ್ಲಿ ಹಣ ಕೊಟ್ಟು, ಹಣ 580 ಜನಕ್ಕ ಪಂಚಾಯತ್ ಎಲೆಕ್ಷನ್ ಪ್ರತಿಯೊಬ್ಬ ಸದಸ್ಯರಿಗೂ ಏನೋ ಅವ್ರ ಕೈಲಾದ ಸಹಾಯ ಕೊಟ್ಟು ಗೆಲ್ಸ್ಕೊಂಡು, ಅದೇ ಫಸ್ಟ್ ಅದನ್ನೇ ಬಿಜೆಪಿ ಅಂತೇಳಿ ಮಾಡ್ಕೊಂಡಿದ್ನು.
ಬಣ ಬಣ
3 ಜನ ಮಾಡ್ಕೊಳಕ್ಕಾಗಿಲ್ಲ.
ದೊಡ್ಡವ್ರ ಹತ್ರ ಮಾತಾಡ್ತಾರೆ, ದೊಡ್ಡವ್ರ ಹತ್ರ
ಸ್ವಲ್ಪ ಈ ಕಡೆ ಅಣ್ಣ.
ಸುಮಾರು 20 ಜನಕ್ಕೆ MLC
phone up ಮಾಡ್ರು.
20 ಜನಕ್ಕೆ ಪಟ್ಟಿ ಎಲ್ಲ ಬರೆದು ಕೊಡ್ತೀನಿ. ತೀರಾಗಿದೆ. ಅದರಿಂದ ನಾನು ಯಾವ ಸಮಾಜಕ್ಕೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ
ಅಲ್ಲೇ ಕುತ್ಕೊಣ ಕುತ್ಕೊಣ ಅಲ್ಲೇ, ಅದ್ರ ಮೇಲೆ ಏನಾಗಲ್ಲ.
ಹೌದು, ಕಾಫಿ, ಬಿಸಿ ಕಾಫಿ. ರೆಡ್ಡಿ ಅವರೇ, ಬಿಸಿ ಕಾಫಿ, ಕಾಫಿ ತಣ್ಣಗಾಗೋದು.
Malur MLC ಮಾಡ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.